ಏನೇ ಸೊಸೆ ಬಂದ್ಮೇಲೆ ನಿನಗೆ ಫುಲ್ ಆರಾಮ್ ಅಲ್ವೇ? ಹಾಂ.
ಯಾಕ್ರಿ ಹಂಗಂತೀರಾ? ಹಾ, ನಾನು ಮಾಡ್ತಾ ಇದ್ದೀನಲ್ಲ, ಕೂಲಿ ಹೋಗ್ತೀನಲ್ಲ ದಿನಾನ. ಮನೆಗಳ ಕೆಲಸ ಎಲ್ಲ ಅವಳು ಮಾಡ್ಕಂತಾಳೆ. ನಾನು ಕೂಲಿ ಹೋಗಿ ಬಂದು ಆರಾಮಾಗಿ ಕುಕ್ಕಂತೀನಿ, ಒಂದಿಷ್ಟು ಮೊಸರು ಗಿಸ್ರೆ ತೊಳ್ಕೊಡ್ತೀನಿ ಅವಳಿಗೆ ಅಷ್ಟೇನೆ. ಹಾ.
ಅದೇ ಹೇಳಿದ್ದು ಕೆಲಸ ಕಡಿಮೆ ಆಯ್ತು ನಿನಗೆ ಅಂತಾನ. ಹಾಂ, ಎಲ್ಲಿ ಅವನು ಮಾದೇಶ?
ಅವನು ಇಲ್ಲೇ ಎಲ್ಲ ಹೋಗವನೆ. ಹಾ, ಬರ್ತಾನೆ. ಯಾಕೆ?
ಅಲ್ಲ, ಗಂಡ ಹೆಂಡತಿ ಹೆಂಗೆ ಅನ್ಯೋನ್ಯವಾಗಿದ್ದಾರಾ ಇಲ್ವಾ ಅಂತ.
ಅಯ್ಯೋ ರೀ, ಅವನಂತನು ಎಂಟಿ ಏನು ಹೇಳಿದ್ರು ತಂದು ಕೊಡ್ತಾನೆ. ಹಾ, ಅಡುಗೆ ಮನೆಗೆ ಅವಳೊಬ್ಳೇನೆ ಅಡುಗೆ ಮಾಡ್ತಾ ಇದ್ರೆ ಅವಳಿಗೆ ಹೋಗಿ ತನ್ನ ತರಕಾರಿ ಎತ್ಕೊಡ್ಬೇಕಾ, ನೀರು ತಂದು ಕೊಡ್ಬೇಕಾ, ಅದು ಬೇಕಾ ಇದು ಬೇಕಾ ಅಂತ ಕೇಳ್ತಾ ಇರ್ತಾನೆ. ಹಾ, ಇಲ್ಲೇ ಗೊತ್ತಾಗಲ್ವಾ ಎಷ್ಟು ಚೆನ್ನಾಗಿ ಅವರಿಬ್ರು ಹೊಂದಾಣಿಕೆಯಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂತನ. ಹಾ.
ಹಂಗಾದ್ರೆ ಸರಿ, ಏನು ತೊಂದರೆ ಇಲ್ಲ ಸದ್ಯ. ಹಾಂ.
ನೋಡಿ ಸುಜಿ, ಅಲ್ಲೇ ಇದಾರೆ ನಿಂಗತ್ತೆನೋ ಕಿಟ್ಮಾಮನು. ಹಾ, ಬಾ, ಒಬ್ಳೆ ಹೋಗಕ್ಕೆ ನಿನ್ಗೇನ್ ಭಯವಾಗುತ್ತೆ? ಅವ್ರೇನೇನು ಹಿಡ್ಕೊಂಡು ಕೊಯ್ತಾರೆ ನಿನ್ನೇನು? ಬಾ, ಬಾ ಬಾ ಜೊತೆಗೆ ಅಂತ ಕರ್ಕ ಬತ್ತೀಯ. ಓ ಏನಮ್ಮ ಪದು, ಸುಜಿ ಬರ್ರಿ. ಸುಜಿ ಅಪರೂಪಕ್ಕೆ ಬಂದಮ್ಮ ನಮ್ಮ ಮನೆ ಕಡೆ ಕಡಿಕೆ. ಬಾ ಕುಕ್ಕ ಬಾ.
ಏನಮ್ಮ ಸುಜಿ, ಚೆನ್ನಾಗಿದ್ಯಾ? ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗ್ತಾಯ್ತಾ? ಒಳ್ಳೆ ಆರ್ಡರ್ ತಗೊಂಡು ಮನೆ ಅಂತೂ ಹೊಸ ಮನೆ ಚೆನ್ನಾಗಿ ಕಟ್ಟದಮ್ಮ. ನಮ್ಗಂತೂ ನೋಡಿದ್ರೆ ಸಂತೋಷ ಆಗುತ್ತೆ.
ಏನೋ ನಿಮ್ಮಂತ ದೊಡ್ಡವರ ಆಶೀರ್ವಾದ ಕಾಣೋಣ. ಹಾ, ಎಲ್ಲಿ ಅದೇ ನಿಮ್ ಸೊಸೆನೂ ಮಾದೇಶನೂ ಇಲ್ವಾ? ಹಾ, ಐದಾಳ ಅವಳು ಅಡಿಗೆ ಮಾಡ್ತಾ ಇದ್ದಾಳು ಒಳಗೆ. ಅವನು ಇಲ್ಲೇ ಎಲ್ಲ ಹೋಗ್ಯವನೆ ನಮ್ಮ ಮಾದೇಶ. ಹಾ, ಯಾಕಮ್ಮ? ಏನೂ ಇಲ್ಲ, ಅವರಿಬ್ರು ಗಂಡ ಹೆಂಡ್ತಿನ ನಮ್ಮ ಮನೆಗೆ ಊಟ ಕರ್ಕೊಂಡು ಹೋಗೋಣ ಅಂತ ಬಂದೆ ಇವತ್ತು. ನಮ್ಮ ಮನೆಗೆ ಪೂಜೆ ಮಾಡಿಬಿಟ್ಟು ಅಡಿಗೆ ಮಾಡಿದ್ವಿ. ನೈವೇದ್ಯ ಎಲ್ಲ ಮಾಡಿ ಪಾಯಸ ಎಲ್ಲ ಮಾಡಿ ಅಡಿಗೆ ಸ್ವೀಟ್ ಮಾಡಿದ್ವಾ. ಅದಕ್ಕೇನೆ ಇವರು ಹೊಸ್ದಾಗಿ ಮದುವೆ ಆಗಿದಾರಲ್ವಾ, ಓ ಕರ್ಕೊಂಬರೋಗು ಊಟಕ್ಕೆ ಇಟ್ಟು ಕಳ್ಸೋಣ ಅಂತ ಹೇಳಿದ್ರು ನಮ್ಮ ಅತ್ತೆ. ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲಿ ಅವರು? ಹೌದೇನು? <laughs> ನಮ್ಮ ಮಾದೇಶ ಎಲ್ಗೋ ಹೋಗ್ಯವನೆ, ಅವಳು ಒಳಗೆ ಇದ್ದಾಳೆ ಪುಷ್ಪ. ಹಾ, ಪುಷ್ಪ ಪುಷ್ಪ. ಏನತ್ತೆ ಕರೆದಿದ್ದು? ಸೂಜಿ ಬಂದವಳೆ ಅವ್ರ ಮನೆಗೇನು ದೇವ್ರಿಗೆ ಪೂಜೆ ಮಾಡ್ಸಿದ್ರಂತೆ ಇವತ್ತು, ಅದಕ್ಕೆ ಏನು ಅಡುಗೆ ಮಾಡ್ಸಿದ್ರಂತೆ, ಊಟಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ ನಿನ್ನೂ ಮಾದೇಶನೂ. ಹ್ಞೂ, ಸೂಜಿನ ಯಾರತ್ತೆ? ಆಗಲೇ ಅಲ್ಲೇ ಇದ್ದಾಳೆ ನೋಡು ಸೂಜಿ. ಹಾ, ಅವಳೇನೆ ಸಾವ್ಕಾರ ಸೊಸೆ. ಹಾ, ಇವ್ರ ಮಲ್ಲಿ ಅಕ್ಕ ಒಬ್ರೇ ಅಲ್ವಾ ಆ ಮನೆಗೆ ಸೊಸೆ?
ಅಂದ್ರೆ ಇವಳು ಎರಡನೇ ಹೆಂಡತಿ ಇದಾರಲ್ಲ, ಸಾವುಕಾರ ಸಿದ್ದಪ್ಪರ್ಗೆ ಇಬ್ರು ಹೆಂಡ್ತಿರ್ ಗೊತ್ತಲ್ಲ ನಿನಗೆ? ಹಾ, ಎರಡನೇ ಹೆಂಡತಿ ಸೊಸೆ ಇವರು. ಹ್ಮ್.
ಹೌದಾ, ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಕೇಳಿದೆ. ನಮಸ್ಕಾರ ಅಕ್ಕ, ಚೆನ್ನಾಗಿದ್ದೀರಾ? ನಿಮ್ಮನ್ನ ನಾನು ನೋಡಿರ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ ಅಷ್ಟೇನೆ, ತಪ್ಪು ತಿಳ್ಕೊಬೇಡ್ರಿ. ಪರವಾಗಿಲ್ಲ ಬಿಡು ಪುಷ್ಪ. ಹಾ, ನನ್ನೇನು ಅವರೇ ಇವರೇ ಅಂತ ನೀನ್ ಮಾತಾಡ್ಸ್ಬೇಡ, ನಾನು ನೀನು ಒಂದೇ ವಯಸ್ಸಿನವರೇನೆ. ಸೂಜಿ ಅಂತ ಮಾತಾಡ್ಸು ಸಾಕು. ಹಾ, ನನ್ನ ಹೆಸರು ಸೂಜಿನೇ ಅಲ್ವಾ? ಹಾ, ಹೌದಾ, ಸರಿ ಆಯ್ತು. ಪುಷ್ಪ, ಎಲ್ಲಿ ನಿನ್ನ ಯಜಮಾನ್ರು? ಹಾ, ಅಗೋಲ್ ಬರ್ತಾ ಇದ್ದಾನೆ ನೋಡು ನನ್ನ ಮಗ ಮಾದೇಶ. ಓ ಬಂದ ಮಾದೇಶ. ಮಾದೇಶ ಬಾರೋ ಸೂಜಿರ್ ಮನೆಗೆ, ಪಾಯಸ ಮಾಡಿದ್ದಾರೆ. ಹಾ, ಅದಕ್ಕೇನೆ ಉಂಬ ಕರ್ಕೊಂಡು ಹೋಗಕ್ ಬಂದೇಳೆ ಸೂಜಿ, ನಿನ್ನೂ ಮತ್ತೆ ನಿನ್ ಹೆಂಡ್ತಿನೂ. ಹಾ,
ನೀನು ಊಟ ಮಾಡ್ದ ಪದ್ದು? ಹಾಂ.
ನಾನು ಇನ್ನೂ ಊಟ ಮಾಡಿಲ್ಲ. ಹಾ, ಎಲ್ಲರೂ ಒಂದೇ ಸಲ ಊಟ ಮಾಡಿರಂತೆ. ಹೋಗಿ ಕರ್ಕ ಬರಗ್ರಿ ಅಂತ ಅಂತ ಹೇಳ್ ಕಳಿಸ್ತು ಚಿಕ್ಕಮ್ಮ ಸೂಜಿ. ಒಬ್ಳೆ ಹೋಗಿ ಅಂತಂದ್ರೆ ನೀನು ಬಾ ನೀನು ಬಾ ಅಂತ ನನ್ನ ಎಳ್ಕೊಂಬಂದ್ಲು. ಹಾ.
ಓ, ಹೌದಾ? <laughs> ಯಾಕೆ ಭಯನ ಸುಜಿ ನಿನಗೆ ಇಲ್ಲಿಗೆ ಬರಕ್ಕೆ?
ಹಂಗೇನು ಇಲ್ಲ ಅಣ್ಣ, ಭಯ ಅಂತ ಏನೂ ಇಲ್ಲ. ನಾನು ಒಬ್ಳೆ ನಡ್ಕೊಂಡು ಹೆಂಗ್ ಹೋಗೋದು, ಬಾರೆ ಪದ್ದು ಅಂತ ಕರ್ಕೊಂಬಂದೆ. ಇವಳು ಅದನ್ನೇ ದೊಡ್ಡ ವಿಷಯ ಮಾಡ್ತಾ ಇದ್ದಾಳೆ. ಹಾ ಸರಿ ಬನ್ನಿ ಅಣ್ಣ, ಹೋಗೋಣ.
ಹಾಂ ಸರಿ ಆಯ್ತು, ಬರ್ತೀನಿ. ಹಾಂ ನಡಿ.
ಪುಷ್ಪ ಹೋಗಮ್ಮ, ಹೋಗ್ ಬರಗ್ರಿ. ಸರಿ ಅತ್ತೆ ಆಯ್ತು, ಹೋಗ್ ಬರ್ತೀನಿ. ಅಡಿಗೆ ಆಗಿದೆ, ನೀವು ಊಟಕ್ಕೆ ಇಟ್ಕೊಂಡು ಊಟ ಮಾಡ್ರಿ. ಹಾ ಸರಿ, ನಾವು ಉಣ್ತೀವಿ, ನೀನು ಹೋಗಮ್ಮ. ನಡೀರಿ, ನಾವು ಊಟ ಮಾಡೋಣ. ಓ, ನಿಮ್ದು ಹೊಸ ಮನೆ ಅಲ್ವಾ? ನಿಮ್ದೇನಾ ಗೃಹ ಪ್ರವೇಶ ಆಯ್ತು ಅಂತ ಹೇಳ್ತಾ ಇದ್ರು? ಹ್ಞೂ, ನಮ್ದೇ ಹೊಸ ಮನೆ. ಹಾ, ಚೆನ್ನಾಗೈತಾ? ತುಂಬಾ ಚೆನ್ನಾಗಿದೆ. <laughs> ಸರಿ ಬರೀ ಒಳಕ್ಕೆ. ಅತ್ತೆ ಅತ್ತೆ ಬಂದ್ರು ಮಾದೇಶನು, ಮಾದೇಶ್ ನಿಂತಿನ್ನು ಬರ್ರಿ. ಓ ಬಂದ್ರಾ? ಮಾದೇಶ ಕುತ್ಕೊ ಬರೋ, ಯಾಕೆ ನಿಂತಿದ್ರ? ಅವನು ಕುತ್ಕೊಳ್ಳಮ್ಮ. ನಿನ್ನ ಹೆಸರೇನು? ನನ್ನ ಹೆಸರು ಪುಷ್ಪ ಅಂತ ಅಕ್ಕ. ಹೌದಾ, ಕೂಕಳಮ್ಮ. ಸುಜಿ ಹೋಗು, ಅಲ್ಲಿ ಮಡ್ಲಕ್ಕಿನೂ ಆಮೇಲೆ ಸೀರೆ ಎಲ್ಲ ಇಟ್ಟಿದ್ದೀನಿ ಒಂದು ಇದಕ್ಕೆ ಜೋಡಿಸಿ ತಗೊಂಬರ ಹೋಗಿ. ಮೊದಲು ಮಡ್ಲಕ್ಕಿ ಒಯ್ದು ಆಮೇಲೆ ಊಟಕ್ಕೆ ಇಕ್ಕಾನ. ಸರಿ ಅತ್ತೆ ಆಯ್ತು. ಪುಷ್ಪ ಮಾದೇಶ ಕೂಕಳ್ರಿ.
ಅಯ್ಯೋ ಇದೆಲ್ಲ ಏನಕ್ಕಕ್ಕ, ಮಡ್ಲಕ್ಕಿ ಗಿಡ್ಲಕ್ಕಿ ಏನು ಬೇಡ, ನಾವೇನು ದೇವ್ರ ಕಾರ್ಯ ಮಾಡಿದ್ದೀರಾ, ಊಟ ಕರೆದಿದ್ದೀರಾ ಅಂತನ ಬಂದ್ವಿ. ಹಾಂ.
ಸುಮ್ನಿರಪ್ಪ ಮಾದೇಶ, ನಿನಗೆ ಗೊತ್ತಾಗಲ್ಲ. ಹೊಸ್ದಾಗ್ ಮದುವೆ ಆದ್ಮೇಲೆ ಯಾರಾದ್ರೂ ಮನೆಗೆ ಹೋದಾಗ ಬೇಡ ಅನ್ಬಾರ್ದು. ಅವ್ರೇನಾನ ಕೊಟ್ಟರು ಮಡ್ಲಕ್ಕಿ ಒಯ್ದ್ರು ಇಸ್ಕೊಂಬರ್ಬೇಕು. ಹಾ ಸುಮ್ನಿರು, ನಿನಗೆ ಇದೆಲ್ಲ ಅರ್ಥ ಆಗಲ್ಲ, ನಮ್ಮ ಸಂಪ್ರದಾಯ ಇದು. ಹಾ ಅತ್ತೆ ಅತ್ತೆ ತಗೊಳ್ಳಿ. ಹಾ ಕೊಡಮ್ಮ ಸೂಜಿ, ತಾಂಬ ಇಲ್ಲಿ. ಸರಿಗಿಡಿಯಮ್ಮ ಪುಷ್ಪ. ಅಯ್ಯ ಚಿಕ್ಕಮ್ಮ, ಏನಿದು? ಆ ಪುಷ್ಪಂಗೆ ಏಟೊಂದು ಅರಿಶಿನ ಹಚ್ಚಲ್ಲ, ಆ ಕಡೆ ಕೆನ್ನಕು ಈ ಕಡೆ ಕೆನ್ನಕು ಒಂದೀಟ್ ಹಚ್ಬೇಕು ತಾನೆ? ಹಾ ಇರ್ಲಿ ಬಿಡು ಪದು, ಹೊಸ ಮದ್ವೆ ಹೆಣ್ಣಲ್ವಾ, ಅದಕ್ಕೆ ಒಂದಿಟ್ಟು ಹೆಚ್ಚಾಗಿ ಹಚ್ಚಿದೀನಿ. ಹಾ, ಅರಿಶಿನದ ಮೈ ನಾನ ಅದಕ್ಕೇನೆ. ಹಾ <laughs> ನೀವು ಈ ತರ ಎಲ್ಲನ ಮಡ್ಲಕ್ಕಿ ಒಯ್ದು ನನ್ಗೆ ಅರಿಶಿನ ಹಚ್ಚಿ ಹೂವು ಮುಡಿಸ್ತಾ ಇರೋದು ನೋಡ್ತಾ ಇದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆ ಕಣಕ್ಕ. ಹಾ ಇದೇ ಅಲ್ವೇ ನಮ್ಮ ನಮ್ಮ ಸಂಸ್ಕೃತಿ ಅಂದಮೇಲೆ ಮದ್ವೆ ಆಗಿರೋ ಹೆಣ್ಣಿಗೆ ಅರಿಶಿನ ಕುಂಕುಮ ಬಳೆ ಹೂವು ಸೀರೆ ಇದೆಲ್ಲ ಶ್ರೇಷ್ಠವಾಗಿರೋದು. ಇದನ್ನೆಲ್ಲ ಕೊಟ್ರೆ <laughs> ತುಂಬಾ ಸಂತೋಷ ಆಗುತ್ತೆ ಹೆಣ್ಮಕ್ಳಿಗೆ. ಅದರಲ್ಲೂ ಮದ್ವೆ ಆಗಿರೋ ಹೆಣ್ಮಕ್ಳಿಗೆ ಇದೆಲ್ಲ ಕೊಟ್ಟಾಗ ಸಂತೋಷ ಆಗತ್ತೆ. ನೀವು ಅಷ್ಟೇನೆ, ದೇವರು ಚೆನ್ನಾಗಿಟ್ಟಿರ್ಲಿ, ನೀವಿಬ್ರು ಚೆನ್ನಾಗಿರ್ರಿ ಯಾವಾಗ್ಲೂ. ಬರೀ ಮದ್ವೆ ಆಗಿರೋರಿಗೆ ಮಾತ್ರ ಮಡ್ಲಕ್ಕಿ ಒಯ್ದು ಅರಿಶಿನ ಕುಂಕುಮ ಕೊಡ್ಬೇಕಾ? ಮದ್ವೆ ಆಗಿಲ್ದಿದ್ರೆ ಕೊಡ್ಬಾರ್ದಾ ಚಿಕ್ಕಮ್ಮ? ಹಂಗೇನಿಲ್ಲ ಪದ್ದು, ಆದ್ರೆ ಮದ್ವೆ ಆದ್ಮೇಲೆನೆ ಮಡ್ಲಕ್ಕಿ ಒಯ್ಯೋದು ಅದೆಲ್ಲನ ಸಂಪ್ರದಾಯ. ಮದ್ವೆ ಆಗದೆ ಇರೋರ್ಗೆ, ಆಗದೆ ಇಲ್ದೇ ಇರೋರ್ಗೆ ಯಾರು ಮಡ್ಲಕ್ಕಿ ಒಯ್ಯೋದು ಮಾಡಲ್ಲ. ಅರಿಶಿನ ಕುಂಕುಮ ಹೂವ ಬಳೆ ಎಲ್ಲನ ಕೊಡ್ಬೋದು, ಏನ್ ತೊಂದ್ರೆ ಏನೂ ಇಲ್ಲ. ನೀನು ಮದ್ವೆ ಆಗು, ನಿನ್ಗೂನು ಇದೇ ತರ ಮಡ್ಲಕ್ಕಿ ಒಯ್ದು ಅರಿಶಿನ ಕುಂಕುಮ ಹಚ್ಚಿ ಸೀರೆ ಕೊಟ್ಟು ಬಳೆ ಕೊಟ್ಟು ಹೂವ ಮುಡ್ಸಿ ನಿನ್ನೂ ಗಂಡನ ಮನೆಗೆ ಕಳಿಸ್ಕೊಡ್ತೀವಿ. ಹಾ, ನಾವು. ಆ ಮಡ್ಲಕ್ಕಿ ವಹಿಸ್ಕೊಂಬಕ್ಕೋಸ್ಕರ ನಾನು ಮದ್ವೆ ಆಗ್ಬೇಕಾ? ಬೇಡಪ್ಪ, ಏನು ಬೇಡ ನನಗೆ, ಮಡ್ಲಕ್ಕಿನೂ ಬೇಡ ಗಿಡ್ಲಕ್ಕಿನೂ ಬೇಡ. ಅಡ್ಗೆ ಆಗೈತೆ ತಾನೇ? ಹಾ, ಪಾಯಸದ ಜೊತೆಗೆ ಇನ್ನು ಏನೇನ್ ಮಾಡಿದೀರಾ? ಬೇಗ ಬೇಗ ಊಟಕ್ಕೆ ಇಕ್ರಿ, ನಾನು ಉಂಡು ಹೋಗ್ತೀನಿ. ಹಾ, ನನಗೆ ಏನು ಬೇಡ, ಮಡ್ಲಕ್ಕಿ ಅರಿಶಿನ ಕುಂಕುಮ ಎಲ್ಲ. ಹಾ, ನಾನೆಲ್ಲ ತಕೊಂಡು ಇಕ್ಕೆಂತೀನಿ ಕುಂಕುಮ ಅರಿಶಿನ ಎಲ್ಲಾನ. <laughs> ನಮ್ ಪದ್ದುಗೆ ಮದ್ವೆ ಅಂದ್ರೆ ಸಾಕು, ಬೇಡ ಬೇಡ ಅಂತಾಳೆ. ಹೋಗ್ಲಿ ಬಿಡು ಪದ್ದು, ನೀನ್ ಯಾವಾಗ್ಲೂ ಹಿಂಗೇ ಇರು. ಹಾ, ಕುತ್ಕ, ಊಟಕ್ಕೆ ಇಕ್ಕ ಬರ್ತೀನಿ, ಆಗೈತೆ, ಇಕ್ಕ ಬರ್ತೀನಿ, ಎಲ್ಲರೂ ಕುತ್ಕೊಳ್ರಿ. ಬೇಗ ಇಕ್ಕೆಂಬ, ನಾನು ಉಂಡು ಹೋಗ್ತೀನಿ. ಕಾವೇರಿನೂ ಬಂದಿದ್ರೆ ಚೆನ್ನಾಗಿರೋದು, ಅವಳು ಎಲ್ಗ ಹೋಗಿದ್ಲು ಅವ್ರ ಅಪ್ಪನ ಜೊತೆಗೆ, ಅದಕ್ಕೆ ಬರ್ಲಿಲ್ಲ ಅವಳು. ಹಾ, ಎಲ್ಗ್ ಹೋಗಿದ್ಲು ಪದ್ದು ಕಾವೇರಿ? ಹಾ, ಎಲ್ಗೋದ್ರು? ಎಲ್ಲಿಗೆ ಹೋದ್ಲ ಗೊತ್ತಿಲ್ಲ. ಅವರಪ್ಪನ ಜೊತೆಗೆ ನಾನು ಬರ್ತೀನಿ ಕಣಪ್ಪ ಅಂತ ಅಂದ್ಲು. ಬಾ ಹೋಗೋಣ ಅಂತ ಕರ್ಕೊಂಡು ಹೋದ. ಹಾ, ಅಣ್ಣಯ್ಯ ಎಲ್ಲಿಗೋ ಹೊಲ್ತಕ್ಕ ಎಲ್ಗೋ ಹೋಗಿರ್ಬೇಕೇನೋ, ಎಳ್ನೀರ ಯಾತನ ಕುಡ್ದು ಬತ್ತಾಳೆ. ಅದಕ್ಕೆ ನಾನು ಹೋಗಲ್ಲ ಅಂದೆ, ನನಗೆ ಕಾಲ್ ನೈತ ಹೊಲ್ಗಾನ ನಡ್ಕೊಂಡು ಹೋಗಕ್ಕಾಗಲ್ಲ ಅಂತ ನಾನು ಬರಲ್ಲ ಅಂದೆ. ಅವರಿಬ್ರೇ ಹೋದ್ರು, ಹೊಲ್ತಕ್ ಹೋದಾರೆ ಓಟತ್ತಾಗೈತೆ, ಬಂದೇ ಇಲ್ಲ. ಹಾ, ಹೋಗ್ಲಿ ಬಿಡು, ಬಂದಾಗ ಕಳ್ಸು, ಊಟ ಮಾಡ್ಕೊಂಡು ಹೋಗ್ತಾಳೆ ಅವಳುನು. ಕುತ್ಕ ನೀನೀಗ. ಸೂಜಿ ಹೋಗಮ್ಮ, ಇವ್ರಿಗೆ ಇಕ್ಕೆಂಬರಗು. ಸರಿ ಅತ್ತೆ, ನೀವು ಕುತ್ಕೊಳ್ರಿ, ನಾನು ಇಕ್ತೀನಿ ಊಟಕ್ಕೆ, ನೀವು ಕುತ್ಕೊಂಡು ಊಟ ಮಾಡ್ರಿ. ಏ ಪರವಾಗಿಲ್ಲ, ಅವ್ರು ಉಂಡು ಹೋಗ್ಲಿ, ನಾವ್ ಆಮೇಲೆ ಉಂಬನ. ಕಾಂತನು ನಿಮ್ಮ ಅಜ್ಜಿನೂ ಎಲ್ಲರೂ ಬಂದ್ಬಿಡ್ಲಿ, ಅವಾಗ ಊಟ ಮಾಡೋಣ. ನಿಮ್ಮ ಮಾವನ್ಗೂನು ಹೇಳ್ ಕಳ್ಸಿದೀನಿ, ಇಲ್ಲಿಗೆ ಬರುತ್ತೆ ಊಟಕ್ಕೆ, ಇವತ್ತು ಇಲ್ಲೇ ಊಟ ಮಾಡ್ತೈತೆ. ಮೊದ್ಲು ಇವ್ರಿಗೆ ಕಳ್ಸು ಪಾಪ. ಹಾ, ತಿರ್ಗಾ ಅವರಮ್ಮ ಏಟತ್ತಾಗ ಬರ್ಲಿಲ್ಲ ಅಂತನ ನೋಡ್ತಿರುತ್ತೆ ದಾರಿನ. ಸರಿ ಅತ್ತೆ, ಆಯ್ತು.
ಪುಷ್ಪ, ಪುಷ್ಪ, ಆ ಮಡ್ಲಕ್ಕಿ ಒಯ್ದಿರೋದು ಅದನ್ನೆಲ್ಲ ನಾತ್ಲಾಗಿಕ್ಕು. ಹ್ಞೂ, ಊಟಕ್ಕೆ ಇಕ್ತಾರೆ, ಊಟ ಮಾಡಿ ಆಮೇಲೆ ತಗೊಂಡು ಹೋಗೋಣ ಹೋಗ್ಬೇಕಾದ್ರೆ.
ಹ್ಞೂ ಹೌದು ಕಣೆ ಪುಷ್ಪ, ಮಂಚದ ಮ್ಯಾಕ್ ಇಕ್ಕದನ್ನ. ಹಾ ಚಿಕ್ಕಮ್ಮ, ಚಿಕ್ಕಮ್ಮ, ನೀನು ಇವರಿಬ್ರಿಗೂ ಏನಾಗ್ಬೇಕು? ನಾನಾ ಮಾದೇಶನ್ಗೆ, ಮಾದೇಶನ ಅಕ್ಕ ಅತ್ತೆ ಅಂದ್ಮೇಲೆ ಅವನಿಗೂ ಅತ್ತೆನೇ ಆಗ್ತೀನಿ. ಅವನ ಹೆಂಡತಿಗೆ ಚಿಕ್ಕಮ್ಮನ ದೊಡ್ಡಮ್ಮನ ಆಗ್ತೀನಿ. ಹಾ, ನಿಮ್ಮ ಅಮ್ಮಯ್ಯ ನನಗಿನ್ನ ಚಿಕ್ಕಳಾದ್ರೆ ನಾನು ದೊಡ್ಡಮ್ಮ ಅಂತ ಕರಿ, ನನಗಿನ್ನ ಚಿಕ್ಕವಳಾದ್ರೆ ಚಿಕ್ಕಮ್ಮ ಅಂತ ಕರಿಯಮ್ಮ ಪುಷ್ಪ. ಹಾ <laughs> ಹೌದಾ, ಸರಿ. ನಮ್ಮಮ್ಮ ನಿಮ್ಗಿನ್ನ ಚಿಕ್ಕವರೇನೆ. ಹಾ, ನಿಮ್ಮನ್ನ ನಾನು ದೊಡ್ಡಮ್ಮ ಅಂತಾನೆ ಕರಿತೀನಿ. ಸರಿ ಅಮ್ಮ, ಆಯ್ತು, ಇನ್ಮೇಲೆ ಹಂಗೆ ಕರೀರಿ. ಹಾ, ನೀವಿಬ್ರು ಸುಖವಾಗಿರ್ರಿ. ಸೂಜಿ, ಸೂಜಿ, ಯೋಟ ತಕಬತ್ತಿಯ ಉಬ್ಬಕ್ಕೆ ಜಲ್ ತಾಂಬ, ಹೊಟ್ಟೆ ಹಸ್ತೈತೆ. ಹಾ, ಅವಳಂತೂ ಒಂದ್ ಗಂಟೆ ಮಾಡ್ತಾಳೆ. ಚಿಕ್ಕಮ್ಮ, ನೀನೇ ಇಕ್ಕೆ ಬರಗು ಹೋಗಿ ಜಲ್ದ್. ಅವಳಿಗೆ ಜಲ್ ಜಲ್ದು ಇಕ್ಕೆ ಬರಕ್ಕೆ ಆಗಲ್ಲ ಸೂಜಿಗೆ. <laughs> ಸರಿ ಆಯ್ತು ಬೋದು, ಕುಕ್ಕ ತಗೊಂಬರ್ತೀನಿ. ಊಟ ಮಾಡ್ರಮ್ಮ ಪದ್ದು, ಊಟ ಮಾಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.